ಆತ್ಮೀಯ ಬಂಧುಗಳಿಗೆ ನಮಸ್ಕಾರ. ನಾವು ಇಂದು ಬಾಬೂಜಿ ಮಹಾರಾಜರ ಸತ್ಯೋದಯ ಎನ್ನುವ ಪುಸ್ತಕದ ನಿರಂತರ ಸ್ಮರಣೆ ಎನ್ನುವ ಅಧ್ಯಾಯದ ಮತ್ತಷ್ಟು ವಿಷಯಗಳನ್ನು ತಿಳ್ಕೊಳ್ಳೋಣ. ಅದರಿಂದ ನಾವು ಅನಾವಶ್ಯಕವಾದ ಆಸಕ್ತಿಯನ್ನು ತೊಲಗಿಸಿದಂತಾಗಿ ನಮ್ಮ ಮಾರ್ಗದಲ್ಲಿಯೇ ಒಂದು ದೊಡ್ಡ ವಿಘ್ನವು ದೂರವಾಗುವುದು. ಈ ಕ್ರಮವು ಸರಳವಾಗಿದ್ದರೂ ನಿಮ್ಮ ಎಲ್ಲ ಕಾರ್ಯಗಳಲ್ಲಿಯೂ ನಿಮ್ಮನ್ನು ಆ ಸರ್ವಶ್ರೇಷ್ಠ ಪ್ರಭುವಿನ ಬಗ್ಗೆ ಸತತ ವಿಚಾರದಲ್ಲಿ ತೊಡಗಿಸುವುದು. ಇದು ನಿಮ್ಮ ಹೃದಯದಲ್ಲಿ ಬೇರೂರಿದರೆ ನಿಮ್ಮ ಪ್ರತಿಯೊಂದು ಕಾರ್ಯವೂ ಸ್ವಾರ್ಥರಹಿತವಾಗಿ ಇಲ್ಲವೇ ವೈಯಕ್ತಿಕ ಆಸಕ್ತಿ ಇಲ್ಲದೆ ದೈವೀ ಪ್ರೇರಣೆಯಿಂದ ಕೇವಲ ಕರ್ತವ್ಯಕ್ಕೋಸ್ಕರ ಕರ್ತವ್ಯವಾಗಿ ಪರಿಣಮಿಸುವುದು. ಆಗ ವಿಶ್ವಪ್ರೇಮವು ಪ್ರಬಲವಾಗಿ ದೇವರ ಸೃಷ್ಟಿಯ ಪ್ರತಿಯೊಂದು ಜೀವಿಯನ್ನು ನಾವು ವ್ಯಾಮೋಹರಹಿತವಾಗಿ ಪ್ರೀತಿಸಲು ಆರಂಭಿಸುವೆವು. ಅದು ನಮ್ಮನ್ನು ಭಕ್ತಿ ಹಾಗೂ ತ್ಯಾಗದ ಕಡೆಗೆ ಒಯ್ಯುವುದು. ಭಕ್ತಿಯು ನಮ್ಮ ಮಾರ್ಗವನ್ನು ಸುಗಮಗೊಳಿಸಿ ನಮ್ಮ ಹೃದಯದಲ್ಲಿ ಭಗವತ್ ಪ್ರವಾಹವು ಹರಿದು ಬರಲು ದಾರಿಯನ್ನುಂಟು ಮಾಡುವುದು. ಅದು ನಮ್ಮ ಮಾರ್ಗದಿಂದ ಕೊಳೆ ಕಸವನ್ನೆಲ್ಲ ತೆಗೆದುಹಾಕಿ ನಮ್ಮ ಮುಂದಿನ ನಡೆಯನ್ನು ಸುಗಮಗೊಳಿಸುವುದು. ಆ ಕಸವು ನಿಜವಾಗಿ ನಮ್ಮ ಮನಸ್ಸಿನಲ್ಲಿ ಕ್ಷೋಭ ಹಾಗೂ ಚಿಂತೆಯನ್ನು ಹುಟ್ಟಿಸುವ ವಿಚಾರಗಳ ಸಂಘರ್ಷದ ಪರಿಣಾಮವಾಗಿದೆ. ಧ್ಯಾನದಿಂದ ನಾವು ನಮ್ಮ ಮನಸ್ಸಿನಲ್ಲಿ ತಾತ್ಪೂರ್ತಿಕ ವಿರಾಮವನ್ನುಂಟು ಮಾಡುವುದರಿಂದ ನಾವು ದೈವೀ ಶಕ್ತಿಯ ಸಂಪರ್ಕದಲ್ಲಿರುವಷ್ಟು ಕಾಲ ಶಾಂತಿಯು ನೆಲೆಸಿರುವುದು. ಆದರೆ ಕೇವಲ ನಿಶ್ಚಿತ ಕಾಲದಲ್ಲಷ್ಟೇ ಮಾಡಲಾಗುವ ಧ್ಯಾನವು ಸಾಲದು. ಏಕೆಂದರೆ ನಾವು ಸ್ವಲ್ಪ ಕಾಲ ಮಾತ್ರ ಪವಿತ್ರ ವಿಚಾರದಲ್ಲಿದ್ದು ಅನಂತರ ದೇವರ ಭಾವನೆಯೇ ಇಲ್ಲದವರಾಗಿ ದಿನದ ಬಹುಭಾಗ ಸೇವೆ ಹಾಗೂ ಭಕ್ತಿ ಮಾರ್ಗದಿಂದ ದೂರವಾಗಿರುವೆವು. ಇದೇ ಕಾರಣದಿಂದಾಗಿ ಅನೇಕ ವರ್ಷಗಳ ಅಭ್ಯಾಸದ ನಂತರವೂ ನಾವು ಆಧ್ಯಾತ್ಮಿಕ ಸಿದ್ಧಿಯ ತೀರಾ ಕೆಳದರ್ಜೆಯಲ್ಲಿಯೇ ಉಳಿದು ಬಿಡುತ್ತೇವೆ. ನಾವು ಸರಿಯಾದ ಸಮರ್ಥ ಮಾರ್ಗದರ್ಶಿಯ ನೇತೃತ್ವದಲ್ಲಿ ನಡೆದುದಾದರೆ ಧ್ಯಾನ ಸಮಯದಲ್ಲಿ ವಸ್ತುತಃ ಕೇವಲ ಶಾಂತಿ ಸರಳತೆಗಳನ್ನು ಅನುಭವಿಸುವೆವು. ಆದರೆ ಸಾಧಕನು ಸಾಮಾನ್ಯವಾಗಿ ಇದನ್ನು ತಿಳಿದುಕೊಳ್ಳಲು ಸಮರ್ಥನಾಗುವುದಿಲ್ಲ. ಏಕೆಂದರೆ ಆರಂಭದ ಹಂತಗಳಲ್ಲಿ ಇದು ಆತನ ಕಲ್ಪನೆಯನ್ನು ಮೀರಿರುವುದು. ಈ ರೀತಿ ಪರಿಣಾಮವು ಕಾಣದಿರುವುದರಿಂದ ಆತನು ಧ್ಯಾನ ಸಮಯದಲ್ಲಿ ತನಗೇನೂ ಅನುಭವವಾಗುವುದಿಲ್ಲವೆಂದು ದೂರುತ್ತಾನೆ. ಇದು ಮುಖ್ಯವಾಗಿ ಅಭ್ಯಾಸದ ಕೆಲವು ನಿಮಿಷಗಳವರೆಗೆ ಮಾತ್ರ ಆತನು ದೈವೀ ಶಕ್ತಿಯ ಸಂಪರ್ಕದಲ್ಲಿರುವುದರ ಫಲವಾಗಿದೆ. ಹೀಗೆ ಧ್ಯಾನ ಸಮಯದಲ್ಲಿ ಉಂಟಾದ ನಿಜವಾದ ವಸ್ತು ಲಾಭವು ಆತನೊಂದಿಗೆ ಸ್ವಲ್ಪ ಕಾಲ ಮಾತ್ರವಿರುತ್ತದೆ. ಇದಕ್ಕೆ ವಿಪರೀತವಾಗಿ ಒಬ್ಬನು ಧ್ಯಾನದಲ್ಲಿ ಲಭಿಸಿದ ಪರಿಣಾಮವನ್ನು ದಿನದ ಬಹುಭಾಗ ಇಟ್ಟುಕೊಳ್ಳಲು ಪ್ರಯತ್ನಿಸಿ ಆ ಸ್ಥಿತಿಯಲ್ಲಿ ಸಾಧ್ಯವಾದಷ್ಟು ಹೆಚ್ಚು ವೇಳೆ ಇರುವೆನೆಂದು ಕಲ್ಪಿಸೋಣ. ಆತನು ಒಂದು ರೀತಿಯಲ್ಲಿ ದೇವರ ಸತತ ಸ್ಮರಣೆಯಲ್ಲಿರುವನಾದುದರಿಂದ ಆತನ ಪ್ರಗತಿಯು ಸುಲಭವೂ ಶೀಘ್ರವೂ ಆಗುವುದು. ಬಾಬೂಜಿ ಮಹಾರಾಜರು ಇಲ್ಲೇನು ಹೇಳ್ತಾ ಇದ್ದಾರೆ ಅಂದರೆ, ನಾವು ನಮ್ಮ ಸುತ್ತಲೂ ಇರುವವರ ಕೆಲಸ ಕಾರ್ಯಗಳನ್ನು ಕರ್ತವ್ಯಬದ್ಧರಾಗಿ, ಅದು ಭಗವಂತನ ಸೇವೆ ಅಥವಾ ದೇವರು ನಮಗೆ ಒಪ್ಪಿಸಲಾಗಿರುವಂಥ ಕರ್ತವ್ಯ ಅಂತ ಭಾವಿಸ್ಬಿಟ್ಟು ನಾವು ಆ ಕೆಲಸ ಮಾಡಿದರೆ ಅದು ನಾವು ದೇವರ ಸೇವೆಯನ್ನು ಮಾಡಿದಂತ ಆಗ್ತದೆ. ಅದರಿಂದ ಏನಾಗುತ್ತೆ, ನಾವು ಅನಾವಶ್ಯಕವಾದಂತಹ ಆಸಕ್ತಿಯಿಂದ ದೂರ ಆಗ್ತೇವೆ. ಅಷ್ಟೇ ಅಲ್ಲದೆ ನಮ್ಮ ಮಾರ್ಗದೊಳಗೆ ಇರುವಂತಹ ಒಂದು ದೊಡ್ಡ ವಿಘ್ನ ಏನು ಅಂದರೆ ಅನಾವಶ್ಯಕವಾದಂತಹ ಆಸಕ್ತಿ. ಅದರಿಂದನೇ ಮನುಷ್ಯ ತೊಂದರೆಗೆ ಈಡಾಗ್ತಾನೆ. ಎಷ್ಟು ಬೇಕೋ ಅಷ್ಟು ಜೀವನದಲ್ಲಿ ನಾವು ಅಳವಡಿಸ್ಕೊಂಡ್ರೆ ಯಾವ ತೊಂದರೆಗೂ ನಾವು ಈಡಾಗೋದಿಲ್ಲ. ಅನಾವಶ್ಯಕವಾದಂತಹ ಆಸಕ್ತಿಯನ್ನು ನಾವು ಬೆಳೆಸ್ಕೋತೇವೆ. ನಮ್ಮ ಸಂಸಾರದಲ್ಲೇ ಆಗಲಿ ಅಥವಾ ನಮ್ಮ ಆಪ್ತೇಷ್ಟರಲ್ಲಾಗಲಿ ಯಾರೊಟ್ಟಿಗೆ ಆಗಲಿ ನಾವು ಅನಾವಶ್ಯಕವಾದಂಥ ಆಸಕ್ತಿ ಹೆಚ್ಚು ಬೆಳೆಸ್ಕೊಳ್ಳೋದ್ರಿಂದ ನಾವು ತೊಂದರೆಗೆ ಈಡಾಗ್ತೇವೆ. ಈ ಕ್ರಮ ಏನಿದೆ ಅಲ್ಲ, ಸರಳ ಇದ್ದರೂ ಕೂಡ ನಮ್ಮ ಎಲ್ಲ ಒಂದು ಕಾರ್ಯಗಳೊಳಗೂ ನಮ್ಮನ್ನು ಆ ಸರ್ವಶ್ರೇಷ್ಠ ಪ್ರಭುವಿನ ಬಗ್ಗೆ ಸತತ ವಿಚಾರದಲ್ಲಿ ತೊಡಗಿಸ್ತದೆ. ಯಾವುದು? ನಿರಂತರ ಸ್ಮರಣೆ. ಪ್ರತಿಯೊಂದು ಕೆಲಸ ಆತನದ್ದೇ, ಆತ ವಹಿಸಿಕೊಟ್ಟಿರುವಂಥದ್ದು, ಆತನ ಕರ್ತವ್ಯ ಅಂತ ಭಾವಿಸಿ ಮಾಡುವಂಥದ್ದು. ಇದು ನಮ್ಮ ಹೃದಯದೊಳಗೆ ಬೇರೂರಿದ್ರೆ ಏನಾಗತ್ತೆ, ನಮ್ಮ ಪ್ರತಿಯೊಂದು ಕಾರ್ಯ ಕೂಡ ಸ್ವಾರ್ಥರಹಿತವಾಗಿ, ಇಲ್ವೇ ವೈಯಕ್ತಿಕ ಆಸಕ್ತಿನೇ ಇಲ್ಲದೆ ಇರೋ ಥರ ದೈವಿ ಒಂದು ಪ್ರೇರಣೆಯಿಂದ ಕೇವಲ ಕರ್ತವ್ಯಕ್ಕೋಸ್ಕರ ಕರ್ತವ್ಯ ಅನ್ನೋ ರೀತಿಯೊಳಗೆ ಪರಿಣಮಿಸ್ತದೆ. ಆಗ ಏನಾಗತ್ತೆ, ವಿಶ್ವ ಪ್ರೇಮ ಅನ್ನೋದು ಪ್ರಬಲವಾಗಿ ದೇವರ ಸೃಷ್ಟಿಯ ಪ್ರತಿಯೊಂದು ಜೀವಿಯನ್ನು ನಾವು ವ್ಯಾಮೋಹರಹಿತವಾಗಿ ಪ್ರೀತಿಸಲಿಕ್ಕೆ ಶುರು ಮಾಡ್ತೇವೆ. ನೋಡಿ, ಎಷ್ಟೆಲ್ಲ ಪರಿಣಾಮಗಳಿದೆ ನಿರಂತರ ಸ್ಮರಣೆ ಮಾಡೋದ್ರಿಂದ. ಮೊದಲಿಗೆ ಅನಾವಶ್ಯಕವಾದಂತಹ ವ್ಯಾಮೋಹ ಹೊಟ್ಟೋಗತ್ತೆ, ಆಸಕ್ತಿ ಹೊಟ್ಟೋಗತ್ತೆ. ಆಮೇಲೆ ಸ್ವಾರ್ಥರಹಿತವಾಗಿ ನಮ್ಮ ಜೀವನ ರೂಪುಗೊಳ್ತಾ ಹೋಗುತ್ತೆ. ಆಮೇಲೆ ವೈಯಕ್ತಿಕ ಆಸಕ್ತಿ ಇಲ್ಲದೆ ಒಂದು ದೈವಿ ಪ್ರೇರಣೆಯಿಂದ ಪ್ರತಿಯೊಂದು ಕೆಲಸ ಕರ್ತವ್ಯಕ್ಕೋಸ್ಕರ ಕರ್ತವ್ಯವಾಗಿ ಪರಿಣಾಮ ಆಗಿ ವಿಶ್ವಪ್ರೇಮ ಪ್ರಬಲವಾಗಿ ಆ ದೇವರ ಸೃಷ್ಟಿಯ ಪ್ರತಿಯೊಂದು ಜೀವಿಯನ್ನು ನಾವು ಯಾವುದೇ ಒಂದು ಉದ್ದೇಶ ಇಲ್ಲದೆ ಪ್ರೀತಿಸುವಂತೆ ಮಾಡ್ತದೆ.
ಅದು ನಮ್ಮನ್ನು ಭಕ್ತಿ ಮತ್ತು ತ್ಯಾಗದ ಕಡೆಗೆ ಒಯ್ತದೆ. ಭಕ್ತಿ ನಮ್ಮ ಮಾರ್ಗವನ್ನು ಇನ್ನು ಸುಗಮಗೊಳಿಸಿ ನಮ್ಮ ಹೃದಯದೊಳಗೆ ಆ ಭಗವಂತನ ಪ್ರವಾಹ ಹರಿದು ಬರಲಿಕ್ಕೆ ದಾರಿಯನ್ನು ಉಂಟು ಮಾಡಿಕೊಡ್ತದೆ. ಅದು ನಮ್ಮ ಮಾರ್ಗದೊಳಗೆ ಕೊಳೆ ಕಸ ಎಲ್ಲವನ್ನು ತೆಗೆದುಹಾಕಿ ನಮ್ಮ ಮುಂದಿನ ನಡೆಯನ್ನು ಸುಗಮಗೊಳಿಸ್ತದೆ. ಆ ಕಸ ನಿಜವಾಗಿ ನಮ್ಮ ಮನಸ್ಸಿನಲ್ಲಿ ಒಂದು ಕ್ಷೋಭ ಹಾಗೂ ಚಿಂತೆಯನ್ನು ಹುಟ್ಟಿಸುವ ವಿಚಾರಗಳ ಸಂಘರ್ಷದ ಪರಿಣಾಮ ಆಗಿದೆ. ಯಾವುದೋ ಅನಾವಶ್ಯಕವಾಗಿರುವಂಥದ್ದು ಅದು ನಮ್ಮ ಮನಸ್ಸಿನೊಳಗೆ ಕ್ಷೋಭ ಮತ್ತು ಚಿಂತೆಯನ್ನು ಹುಟ್ಟಿಸುವಂಥ ವಿಚಾರಗಳೇನಿದಾವಲ್ಲ ಅದರದ್ದು ಸಂಘರ್ಷ. ಬೇಕು ಬೇಡ, ಇಷ್ಟ అయిಷ್ಟ, ಇವೆಲ್ಲ ಏನು ಅಂತಂದರೆ ಕ್ಷೋಭ ಉಂಟು ಮಾಡ್ತದೆ, ಚಿಂತೆಗೀಡಾಗೋ ಥರ ಮಾಡುತ್ತೆ. ಸಿಕ್ಕಿದೆ ಸಿಕ್ಕಿಲ್ಲ, ಇದೆಲ್ಲ ವಿಚಾರಗಳ ಒಂದು ಸಂಘರ್ಷ ಏನಾಗಿದೆ, ಆ ಕಸ ಒಳಗಡೆ ಇಟ್ಕೊಂಡಿರುತ್ತೋ. ಕಸ ಇಲ್ಲ ಅಂದರೆ ಮನುಷ್ಯ ಪ್ರಶಾಂತತೆಯಲ್ಲಿ ಇರ್ತಾನೆ, ಸಂಪೂರ್ಣ ಪ್ರಶಾಂತವಾಗಿರ್ತಾನೆ. ಅಷ್ಟೇ ಅಲ್ಲದೆ ಧ್ಯಾನದಿಂದ ನಾವು ನಮ್ಮ ಮನಸ್ಸಿನೊಳಗೆ ತಾತ್ಪೂರ್ತಿಕವಾದಂಥ ವಿರಾಮವನ್ನು ಉಂಟು ಮಾಡೋದ್ರಿಂದ ನಾವು ದೈವಿ ಶಕ್ತಿಯ ಒಂದು ಸಂಪರ್ಕದಲ್ಲಿ ಇರುವಷ್ಟು ಕಾಲ ಶಾಂತಿಯನ್ನು ನಾವು ನಮ್ಮ ಹೃದಯದಲ್ಲಿ ನೆಲೆಸುವಂತೆ ಆಗಿರ್ತದೆ. ಆದರೆ ಕೇವಲ ನಿಶ್ಚಿತ ಕಾಲದೊಳಗಷ್ಟೇ ಮಾಡಲಾಗುವಂಥ ಧ್ಯಾನ ಸಾಲದು. ಇದು ಬಹಳ ಮುಖ್ಯ. ಯಾಕೆಂದರೆ ಒಂದು ಗಂಟೆ ಧ್ಯಾನ ಮಾಡಿದ್ರೆ ನಾವು ಪವಿತ್ರ ವಿಚಾರದಲ್ಲಿ ಇದ್ದು ಆಮೇಲೆ ಏನು ಮಾಡ್ತೇವೆ, ದೇವರ ಭಾವನೆಯಿಂದ ದೂರ ಇರ್ತೇವೆ. ಅಂದರೆ ಒಂದು ಗಂಟೆ ಧ್ಯಾನ ಮಾಡಿ ಮುಗಿಸ್ಬಿಡೋದು, ಆಮೇಲಿಂದ ಬರೀ ಪ್ರಾಪಂಚಿಕ ವಿಷಯಗಳ ಬಗ್ಗೆನೇ ವಿಚಾರ ಮಾಡ್ತಾ, ಅದನ್ನೇ ಮಾಡ್ತಾ, ಅದನ್ನೇ ಚಿಂತಿಸ್ತಾ, ಅದ್ರ ಬಗ್ಗೆನೇ ನಾವು ಕೆಲಸ ಕಾರ್ಯಗಳು ಮಾಡ್ತಾ ಸಂಪೂರ್ಣ ದೇವರ ಕಡೆಗೆ ನಾವು ಲಕ್ಷಣೆ ಇಡೋದಿಲ್ಲ. ಬಹುಭಾಗ ಏನಂದರೆ ನಿರ್ಲಕ್ಷ್ಯ ಮಾಡ್ತೇವೆ ಅಂತ ಹೇಳ್ಬೋದು. ಇದರಿಂದ ಏನಾಗ್ತದೆ, ನಾವು ಸೇವೆ ಮತ್ತು ಭಕ್ತಿ ಮಾರ್ಗದಿಂದ ಭಾಳ ದೂರ ಉಳಿತೇವೆ. ಈ ಕಾರಣದಿಂದ ಏನು ಅಂದರೆ ಅನೇಕ ವರ್ಷಗಳ ಒಂದು ಅಭ್ಯಾಸದ ಅನಂತರವೂ ನಾವು ಆಧ್ಯಾತ್ಮಿಕ ಸಿದ್ಧಿಯ ತೀರಾ ಒಂದು ಕೆಳದರ್ಜೆಯಲ್ಲಿನೇ ಉಳಿದ್ಬಿಡ್ತೇವೆ. ಅದಕ್ಕೆ ನೋಡಿ, ಎಷ್ಟೋ ವರ್ಷ ಸಾಧನೆ ಮಾಡ್ತಾ ಇದ್ದಾರೆ ಮಾಡ್ತಾ ಇದ್ದೀವಿ ರೀ, ಆದರೆ ಏನು ಪ್ರೋಗ್ರೆಸ್ಸೇ ಇಲ್ಲ ನಮಗೆ, ನಾವು ಮುಂದುವರೆದಿದ್ದೀವಿ ಅಂತ ಅನ್ನಿಸ್ತಾನೇ ಇಲ್ಲ, ಎಲ್ಲಿರೋರು ನಾವು ಅಲ್ಲೇ ಇದ್ದೀವಿ ಅಂತ. ಅಂಥವ್ರಿಗೆಲ್ಲ ಬಾಬೂಜಿ ಮಹಾರಾಜರು ಈ ಸಂದೇಶ ಕೊಟ್ಟಿದ್ದಾರೆ. ದಯವಿಟ್ಟು ಎಲ್ಲರೂ ತಿಳ್ಕೋಬೇಕಾಗಿರೋದು ಏನು ಅಂದರೆ, ಕೇವಲ ಒಂದು ಗಂಟೆ ಧ್ಯಾನ ಮಾಡಿದ್ವಿ, ಸಂಜೆ ಶು ಶುದ್ಧೀಕರಣ ಮಾಡ್ಕೊಂಬಿಟ್ವಿ, ರಾತ್ರಿ ಪ್ರಾರ್ಥನೆ ಮಾಡಿಬಿಟ್ವಿ ಅಂದರೆ ಆಗಲ್ಲ. ನಿರಂತರ ಆತನ ಸ್ಮರಣೆಯಲ್ಲಿದ್ದು ಆತನ ಸಂಪರ್ಕದಲ್ಲಿ ಜೀವನ ಮಾಡಬೇಕು. ಅದನ್ನು ಬಾಬೂಜಿಯವರು ಹೇಳ್ತಾ ಇದ್ದಾರೆ.
ನಾವು ಸರಿಯಾದಂತಹ ಆಧ್ಯಾತ್ಮಿಕ ಮಾರ್ಗದರ್ಶಿಯ ಒಂದು ನೇತೃತ್ವದಲ್ಲಿ ನಡೆದಾದರೆ ಧ್ಯಾನದ ಸಮಯದೊಳಗೆ ವಸ್ತುತ ಏನು ಕೇವಲ ಶಾಂತಿ ಸರಳತೆಗಳನ್ನು ಅನುಭವಿಸ್ತೇವೆ. ಆದರೆ ಸಾಧಕ ಸಾಮಾನ್ಯವಾಗಿ ಇದನ್ನು ತಿಳ್ಕೊಳ್ಳಲಿಕ್ಕೆ ಸಮರ್ಥ ಆಗೋದಿಲ್ಲ. ಯಾಕೆ ಅಂದರೆ ಆರಂಭದ ಹಂತಗಳಿಗೆ ಆತ ಅದರ ಒಂದು ಕಲ್ಪನೆಗೆ ಮೀರಿರುವಂಥದ್ದು ಏನು ಆ ಶಾಂತಿ ಅನ್ನೋದು, ಅದು ನಿಲ್ಕಲ್ಲ ಆತನಿಗೆ. ಈ ರೀತಿ ಪರಿಣಾಮ ಕಾಣದೇ ಇರೋದ್ರಿಂದ ಆತ ಧ್ಯಾನ ಸಮಯದೊಳಗೆ ನನಗೇನು ಅನ್ನಿಸ್ತಾ ಇಲ್ಲಪ್ಪ ಅಂತ ಅಂತಂತಾನೆ. ಆ ಏನು ಅನ್ನಿಸ್ತಾ ಇಲ್ಲ ಅನ್ನೋದೇ ಅದು ಶಾಂತಿಯ ಒಂದು ಸ್ಥಿತಿ ಅನ್ನೋದು ಆತಂಗೆ ಗೊತ್ತಾಗ್ತಾ ಇಲ್ಲ. ಆ ಒಂದು ಶಾಂತಿಯ ಒಂದು ಅನುಭವ ಬೇಕು ಅಂತಂದರೆ ಒಳಗಡೆ ಇರುವಂಥ ಕಳೆ ಎಲ್ಲನೂ ತೆಗಿಬೇಕು, ಕಸ ಎಲ್ಲ ತೆಗಿಬೇಕು. ಅದಕ್ಕೆ ಅಭ್ಯಾಸಿ ಏನು ಮಾಡ್ತಾನೆ, ನನಗೇನು ಅನ್ನಿಸ್ತಾ ಇಲ್ಲ ಧ್ಯಾನದಲ್ಲಿ ಅಂತ ದೂರ್ತಾನೆ. ಇದು ಮುಖ್ಯವಾಗಿ ಅಭ್ಯಾಸದ ಕೆಲವು ನಿಮಿಷಗಳವರೆಗೆ ಮಾತ್ರ ಆತ ದೈವಿ ಶಕ್ತಿ ಸಂಪರ್ಕದೊಳಗೆ ಇರ್ತಾನೆ. ಅದಾದಮೇಲಿಂದ ಮತ್ತೆ ಪ್ರಪಂಚದ ಬಗ್ಗೆನೇ ವಿಚಾರ ಮಾಡ್ತಾ ಇರ್ತಾನೆ. ಹೀಗೆ ಧ್ಯಾನ ಸಮಯದೊಳಗೆ ಉಂಟಾಗಿರುವಂಥ ನಿಜವಾದಂಥ ವಸ್ತು ಲಾಭ ಏನಿದೆಯಲ್ಲ ಆತನೊಟ್ಟಿಗೆ ಸ್ವಲ್ಪ ಸಮಯ ಮಾತ್ರ ಇರ್ತದೆ. ಯಾಕಂದರೆ ಆ ಕೊಂಡಿನ ನಾವು ಮುಂದಕ್ಕೆ ಮುಂದಕ್ಕೆ ಹೆಣ್ಕೊತ ಹೋಗಲ್ಲ, ಅಲ್ಲಿಗೆ ಕಟ್ ಮಾಡಿಬಿಡ್ತೇವೆ. ಒಂದು ಗಂಟೆ ಇನ್ನೂ ಕಣ್ಣು ತೆಗೆದಿರ್ತಾರೆ ಇಲ್ಲ, ಓಂ ಶಾಂತಿ. ನಾನು ಪೂಜೆ ಆದ ಹೊಸ ಹೊಸ್ತರಲ್ಲಿ ನಾನು ಧ್ಯಾನಕ್ಕೆ ಹೋಗ್ತಾ ಇದ್ದೆ ಸತ್ಸಂಗಕ್ಕೆ. ಇನ್ನು ಇವ್ರ ಪಾಪ ಓಂ ಶಾಂತಿ ಅನ್ಲಿಕ್ಕಿಲ್ಲ ಪಾಪ ಪ್ರ ಪ್ರಶಿಕ್ಷಕರು. ಆವಾಗಲೇ ಇವ್ರು ಶುರು ಹಚ್ಕೊಂಡ್ಬಿಡ್ತಾಯಿದ್ರು ಎಲ್ಲರೂ, ನಮ್ಮ ಮನೆ ವಿಷಯ, ನಿಮ್ಮ ಮನೆ ವಿಷಯ, ನೀವು ಚೆನ್ನಾಗಿದ್ದೀರ, ನಾವು ಚೆನ್ನಾಗಿದ್ದೀರ. ಅದು ಎಂಥ ಒಂದು ಸ್ಥಿತಿ ಬಾಬೂಜಿ ಮಹಾರಾಜರು ಧ್ಯಾನದ ಸಮಯದಲ್ಲಿ ಕೊಟ್ಟಿರ್ತಿದ್ರು, ಈಗಲೂ ಕೊಡ್ತಾರೆ, ಯಾವಾಗಲೂ ಕೊಡ್ತಾರೆ ಅವರು. ಅದನ್ನು ನಾವು ಉಳಿಸ್ಕೊಂಡು ಅದು ಎಷ್ಟು ಹೆಚ್ಚು ಹೆಚ್ಚಾದರೆ ಅಷ್ಟು ಹೆಚ್ಚು ಹೆಚ್ಚು ಸಮಯ ಅದನ್ನು ಮುಂದುವರ್ಸ್ಕೊಂಡು ಹೋಗೋದು ಭಾಳ ಮುಖ್ಯ. ನಾವೇನು ತಿಳ್ಕೊಂಬಿಡ್ತೀವಿ, ಧ್ಯಾನ ಆಯ್ತಪ್ಪ ಮುಗೀತು, ಆಯ್ತು ನಮ್ಮ ಕೆಲಸ, ಮತ್ತು ಮಾರನೇ ನಿಮಿಷದಿಂದ ಶುರು ಹಚ್ಕೊಂಬಿಡೋದು ಮಾತುಗಳು. ಅದು ಇದು ಬೇಡ, ಬೇಕಾಗಿರೋದು ಬಿಟ್ಟಿದ್ದು ಎಲ್ಲವನ್ನೂ ಮಾತಾಡೋದು. ಅದೆಲ್ಲ ಏನು ಕಸ, ಅದು ಯಾವ ಪ್ರಯೋಜನಕ್ಕಾಗಿ ಬರ್ತಾವ ಆ ಮಾತುಗಳೆಲ್ಲ? ಸತ್ಸಂಗಕ್ಕೆ ಬಂದಿದ್ದೀವಿ ಅಂದರೆ ಆಧ್ಯಾತ್ಮದ ಒಂದು ಸಾಗರದಲ್ಲಿ, ಆ ಪರಮಾತ್ಮನ ಆ ಕೃಪಾ ಸಾಗರದಲ್ಲಿ ನಾವು ಮಿಂದು ಮುಳುಗಿ, ಹೆಂಗೆ ಅಂದರೆ ಇನ್ನು ತೇಲುವಂಥದ್ದಿಲ್ಲೇ ಇಲ್ಲ, ಮುಳುಗೇ ಬಿಡಬೇಕಿನ್ನು, ಆ ರೀತಿಯಾಗಿರಬೇಕು. ಅದು ಬಿಟ್ಟು ಸಮಯ ವ್ಯರ್ಥ ಮಾಡಿ ಬೇ ಬೇಕಾಗಿರೋದು ಬೇಡಾಗಿರೋದನ್ನೆಲ್ಲ ಮಾತಾಡ್ಕೊತ ಹರಟೆ ಹೊಡೆದ್ರೆ ಯಾತಕ್ಕೆ ಬಂದಂಗಾಯಿತು? ಅದನ್ನು ಬಾಬೂಜಿಯವ್ರು ಹೇಳ್ತಾ ಇದ್ದಾರೆ. ಅದಕ್ಕೆ ಎಲ್ಲರಿಗೂ ಎಷ್ಟು ವರ್ಷಗಳ ಧ್ಯಾನ ಮಾಡಿದ್ರು ಅವರ ಒಂದು ಮುಂದೆ ಪ್ರೋಗ್ರೆಸ್ ಇಲ್ಲ ಅಂತ ಹೇಳ್ತಾರೆ. ಅಷ್ಟೇ ಅಲ್ಲದೆ ಧ್ಯಾನದಲ್ಲಿ ನಮಗೇನು ಅನ್ನಿಸ್ತಾ ಇಲ್ಲ, ನಮ್ಗೆ ಭಾಳ ಒಂದು ಡಿಸ್ಟರ್ಬೆನ್ಸ್ ಅನ್ನಿಸ್ತದೆ ಅಂತ ಹೇಳ್ತಾರೆ. ಯಾಕೆ ಅಂದರೆ ಯಾವಾಗಲೂ ಆಲೋಚನೆ ಮಾಡೋದು ಪ್ರಪಂಚದ ಬಗ್ಗೆ ಅಂತ. ಅದು ಇಲ್ಲಿ ಬಹಳ ಸ್ಪಷ್ಟವಾಗಿ ಬಾಬೂಜಿಯವರು ಹೇಳ್ಬಿಟ್ಟಿದ್ದಾರೆ. ಇದಕ್ಕೆ ವಿಪರೀತವಾಗಿ ಅಂದರೆ, ವಿಪರೀತ ಅಂದರೆ ಇದಕ್ಕೆ ಇದು ಅಲ್ಲದೇನೆ ಯಾರಾದರೂ ಒಬ್ಬರು ಧ್ಯಾನ ಸಮಯದೊಳಗೆ ಏನು ಸಿಕ್ಕಿದೆ ಆ ಪರಿಣಾಮವನ್ನು ದಿನದ ಒಂದು ಬಹುಭಾಗ ಇಟ್ಕೊಳ್ಳಿಕ್ಕಾರೆ ನನ್ನ ಧ್ಯಾನದಲ್ಲಿ ಏನಾಯಿತು, ಇಂಥ ಒಂದು ಸ್ಥಿತಿ ಬಾಬೂಜಿಯವ್ರು ಕೊಟ್ಟಿದ್ದಾರೆ ಅಂಥೇಳಿ ನಾನು ಅದನ್ನೇ ನೆನೆಸ್ಕೊತಾ ಇದ್ದರೆ ಆ ಕನೆಕ್ಟಿವಿಟಿ ಅನ್ನೋ ಕೊಂಡಿ ಏನಿದೆ ಅಲ್ಲ, ಅದು ಒಂದಕ್ಕೊಂದು ಹೆಣ್ಕೊತ ಹೋಗುತ್ತೆ. ಆವಾಗ ಏನಾಗುತ್ತೆ, ಅದು ಆ ಒಂದು ಸಂಬಂಧ ಅನ್ನೋದು ಪ್ರಗಾಢ ಆಗ್ತಾ ಹೋಗುತ್ತೆ. ಆವಾಗ ನಾವು ಹೆಚ್ಚು ಹೆಚ್ಚು ಪ್ರಗತಿಯನ್ನು ಸಾಧಿಸ್ಲಿಕ್ಕೆ ಸಾಧ್ಯ ಆಗ್ತದೆ. ಆವಾಗ ಅಂಥ ವ್ಯಕ್ತಿ ಒಂದು ರೀತಿಯೊಳಗೆ ದೇವರ ಒಂದು ಸಂತತ ಸ್ಮರಣೆಯಲ್ಲಿ ಇರು ಇರ್ತಾನೆ, ಆತನ ಪ್ರಗತಿ ಸುಲಭ ಮತ್ತು ಶೀಘ್ರ ಆಗತ್ತೆ ಅಂತ ಹೇಳಿ ಬಾಬೂಜಿಯವ್ರು ಹೇಳ್ತಾ ಇದ್ದಾರೆ. ಯಾರಿಗಾದ್ರೂ ಆಗಲಿ ಇವತ್ತಿಂದ ಆಧ್ಯಾತ್ಮದ ರೀತಿಯಲ್ಲಿ ಪ್ರಗತಿಯನ್ನು ಹೊಂದಬೇಕು ನಾನು ಬಹಳ ಶೀಘ್ರ ಅಂದರೆ ಇದು ಅದರ ಒಂದು ಕೀಲು, ಬೀಗದ ಕೈ ಕೊಟ್ಟಿದ್ದಾರೆ ಬಾಬೂಜಿಯವರು. ಅದನ್ನು ನಾವು ಇಟ್ಕೋಬೇಕು. ಧ್ಯಾನ ಆದ ನಂತರ ಎಷ್ಟು ಸಮಯ ಆಗತ್ತೋ ಅಷ್ಟು ಸಮಯ ನಾವು ಹೆಚ್ಚು ಹೆಚ್ಚು ಆ ಒಂದು ಸ್ಮರಣೆಯಲ್ಲಿ ಇರಲಿಕ್ಕೆ ನಾವು ಪ್ರಯತ್ನ ಮಾಡಬೇಕು. ಆದ ಕಾರಣ ಮಿತ್ರರೇ, ಇಲ್ಲಿಗೆ ಈ ಸತ್ಸಂಗವನ್ನು ಮುಗಿಸೋಣ. ಮತ್ತಷ್ಟು ವಿಷಯಗಳನ್ನು ಬರೋ ಸತ್ಸಂಗದಲ್ಲಿ ತಿಳ್ಕೊಳ್ಳೋಣ. ಅಲ್ಲಿವರೆಗೂ ನಮಸ್ಕಾರ.